ಅಂತ ಎಲ್ಲರಿಗೂ ಕೂಡ ನಮ್ಮ ಪ್ರವರ್ತಕರ ಪರವಾಗಿ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮೊದಲದಾಗಿ ನನ್ನ ಪರಿಚಯ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಪರಿಚಯ ಬಂದು, ನನ್ನ ಹೆಸರು ಸಂತೋಷ್ ಕುಮಾರ್ ಅಂತೇಳಿ, HN ಅಂತೇಳಿ. ಈ ಉದ್ದೇಶಿತ ಉದ್ಯಮಿ ಮಿತ್ರ ಸಹಕಾರ ಸಂಘದ ಮುಖ್ಯ ಪ್ರವರ್ತಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಓಕೆ, ಈ ಸಂಘದ ಸ್ಥಾಪನೆ ಹಿಂದೆ ಕೆಲವೊಂದು ಮುಖ್ಯ ಉದ್ದೇಶಗಳಿವೆ.
ಯಾರ್ಯಾರಿದ್ದಾರೆ ಹೇಳಿ.
ಈ ಕಾರ್ಯಕ್ರಮದಲ್ಲಿ ನಮ್ಮ ಪ್ರವರ್ತಕರುಗಳ, ನಮ್ಮ ಸೊಸೈಟಿಯ ಪ್ರವರ್ತಕರಾದ ರಾಮಮೂರ್ತಿಯರು, ಅಜ್ಜಯ್ಯ, ರಾಮಮೂರ್ತಿ ಮತ್ತು ಮಹೇಶ್ ಅಂತ ಎಲ್ಲರೂ ಕೂಡ ಪ್ರವರ್ತಕರಾಗಿದ್ದಾರೆ. ಇನ್ನು ಕೆಲವರು ಪ್ರವರ್ತಕರುಗಳು ಅನಿವಾರ್ಯ ಕಾರಣಗಳಿಂದ ಬರಲಿಕ್ಕಾಗಿಲ್ಲ. ಅವರು ಚೆನ್ನಾಗಿ ಎಲ್ಲರೂ ಕೂಡ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಈ ಒಂದು ಸಂಸ್ಥೆಯ ಉದ್ದೇಶ, ಇದನ್ನ ಉದಯದ ಬಗ್ಗೆ ಹೇಳಬೇಕು ಅಂತಂದರೆ, ನಾವು ಯಾರ್ಯಾರು ಸಣ್ಣ ಉದ್ಯಮ ಮಾಡ್ತಾ ಇದ್ದೀವಿ ಮತ್ತು ಸ್ವಯಂ ಉದ್ಯೋಗಿಗಳಾಗಿದ್ದೀವಿ, MSME ಸೆಕ್ಟ್ರಲ್ಲೆಲ್ಲ ಯಾರೆಲ್ಲ ವರ್ಕ್ ಮಾಡ್ತಾ ಇದ್ದೀವಿ ಅವರೆಲ್ಲನೂ ಕೂಡ, ಮತ್ತು ಫ್ರೀಲಾನ್ಸರಾಗಿ ಯಾರೆಲ್ಲ ವರ್ಕ್ ಮಾಡ್ತಾ ಇದ್ದೀವಿ ಅವರೆಲ್ಲರಿಗೂ ಕೂಡ ಕೆಲವೊಂದು ಇಂಡಸ್ಟ್ರಿಯಲ್ ಚಾಲೆಂಜಸ್ ಅಂತ ಇದ್ದಾವೆ. ಅದು ಡೆವಲಪ್ಮೆಂಟ್ಸ್ ಆಗಿರ್ಬೋದು, ಎಕ್ಸ್ಪೆನ್ಷನ್ ಆಗಿರ್ಬೋದು, ಅಥವಾ ಲೋನ್ ಫೆಸಿಲಿಟಿಗಳಿಗಾಗಿರ್ಬೋದು, ಮತ್ತು ಅವ್ರಿಗೆ ಅವರ ಉದ್ಯಮದಲ್ಲೇ ಕೆಲವೊಂದು ಕಮರ್ಷಿಯಲ್ ಡೀಟೇಲ್ಸ್ಗಳಿಗಾಗಿರ್ಬೋದು, ಅವ್ರಿಗೆಲ್ಲನೂ ಕೂಡ ಕೆಲವೊಂದು ಲ್ಯಾಕ್ ಆಫ್ ನಾಲೆಡ್ಜಸ್ ಅಂತ ಇದೆ. ಆ ಲ್ಯಾಕ್ ಆಫ್ ನಾಲೆಡ್ಜಸ್ ಇಂದ ಏನಾಗಿದೆ, ಕೆಲವರು ಅನಿವಾರ್ಯ ಕಾರಣಗಳಿಂದ ಮಧ್ಯದಲ್ಲಿ ಬಿಸ್ನೆಸ್ನ ಸ್ಟಾಪ್ ಮಾಡಿಕೊಂಡು ಮತ್ತೆ ವಾಪಸ್ಸು ಸ್ಯಾಲರಿ ವರ್ಕಿಗೆ ಮತ್ತೆ ಬೇರೆ ಕಡೆ ಎಲ್ಲ ಹೋಗ್ತಾ ಇದ್ದಾರೆ. ಅಂಥವ್ರನ್ನೆಲ್ಲನೂ ಕೂಡ ನಾವು ಉತ್ತೇಜನ ಮಾಡಬೇಕು. ಅವ್ರಿಗೆ ಇಂಡಸ್ಟ್ರಿಯಲ್ಲಿರೋಂಥ ಚಾಲೆಂಜಸ್ಗಳ ಬಗ್ಗೆ ಮತ್ತು ಅವ್ರ ಮಾರ್ಕೆಟಿಂಗ್ ಎಕ್ಸ್ಪೆನ್ಷನ್ ಬಗ್ಗೆ ಎಲ್ಲನೂ ಕೂಡ ನಾವು ಅವ್ರಿಗೆ ತಿಳಿ ಹೇಳಿ ಮಾರ್ಗದರ್ಶನ ನೀಡಿ ಮಾಡಬೇಕು ಅಂತ ಹೇಳಿ ಈ ಒಂದು ಉದ್ದೇಶಿತ ಸಹಕಾರ ಸಂಘನ ಶುರು ಮಾಡಿದ್ದೇವೆ. ಈ ಸಹಕಾರ ಸಂಘ ಬಂದು ರಾಜ್ಯಾದ್ಯಂತ, ಕರ್ನಾಟಕ ರಾಜ್ಯಾದ್ಯಂತ ಉದ್ಯಮಿಗಳನ್ನೆಲ್ಲನೂ ಕೂಡ ಸೊಸೈಟಿನಲ್ಲಿ ಮೆಂಬರ್ಶಿಪ್ ಮಾಡ್ಕೊಂಡು, ಇದು ಬಂದು ಬರೀ ಒಂದು ಸೊಸೈಟಿಯಾಗಿ ಮಾತ್ರ, ಬರೀ ಫೈನಾನ್ಷಿಯಲ್ ಇನ್ಕ್ಲೂಷನ್ಗೆ ಮಾತ್ರನೇ ಸೊಸೈಟಿ ಆಗಿರೋದಿಲ್ಲ. ಇದು ಬಂದು ನಮ್ಮ ಏನು ಉದ್ಯಮಿಗಳಿದ್ದಾರೆ ಆ ಉದ್ಯಮಿಗಳಿಗೆ ನಾವು ಅವ್ರಿಗೊಂದು ಬೆನ್ನೆಲುಬಾಗಿ ವರ್ಕ್ ಮಾಡಬೇಕು ಅನ್ನೋ ಒಂದು ಉದ್ದೇಶವಾಗಿ ಎಲ್ಲರೂ ಕೂಡ ಇಟ್ಕೊಂಡಿದ್ದೀವಿ. ಈ ಒಂದು ಸೊಸೈಟಿ ಬಂದು Karnataka State Cooperative Act 1959 ಅಂಡರಲ್ಲಿ ರಿಜಿಸ್ಟರ್ ಆಗ್ತಾ ಇದೆ. ಈಗ ಈ ನಮ್ಮ ಸಂಘದ ಉದ್ದೇಶ ಮತ್ತು ಧ್ಯೇಯಗಳು ಏನಿದೆ ಅಂತ ನೋಡಿಕೊಂಡ್ರೆ, ಸ್ವಯಂ ಉದ್ಯೋಗ ಮತ್ತು MSME ಸೆಕ್ಟರ್ನಲ್ಲಿ ಯಾರ್ಯಾರೆಲ್ಲ ಇದ್ದಾರೆ ಅವ್ರಿಗೆಲ್ಲನೂ ಕೂಡ ಪ್ರೋತ್ಸಾಹ ನೀಡಿ, ಇಂಡಸ್ಟ್ರಿಯಲ್ ಚಾಲೆಂಜಸ್ಸು ಅವ್ರಿಗೆಲ್ಲ ಏನೇನು ಬರ್ತಾ ಇದೆ ಅದ್ರ ಬಗ್ಗೆ ಎಲ್ಲನೂ ಕೂಡ ಅವೇರ್ನೆಸ್ ಕೊಟ್ಟು, ಮತ್ತು ಅವ್ರಿಗೇನು ಗೈಡ್ಲೈನ್ಸ್ ಬೇಕು, ಕೆಲವೊಂದು ಯಾವುದೇ ಇಂಡಸ್ಟ್ರಿ ಸ್ಟಾರ್ಟ್ ಮಾಡ್ಬೇಕಾದ್ರೆ ಕೆಲವೊಂದು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ರೆಗ್ಯುಲೇಷನ್ಸ್ ಇರ್ಬೋದು, ಅಥವಾ FSSAI ಇರ್ಬೋದು, ಕೆಲವೊಂದು ಇಂಡಸ್ಟ್ರಿಯಲ್ ಟ್ರೇಡ್ ಲೈಸೆನ್ಸ್ಗಳ ಬಗ್ಗೆ ಇರ್ಬೋದು, ಅವೆಲ್ಲನೂ ಕೂಡ ಕೆಲವ್ರಿಗೆ ಅವೇರ್ನೆಸ್ ಇರೋದಿಲ್ಲ. ಲೇಟ್ ಆನ್ ಏನಾಗುತ್ತೆ, ಏನೋ ಒಂದು ಮಾಡೋದಕ್ಕೆ ಮತ್ತೊಂದು ದಿನ ಅದಕ್ಕೆ ಪೆನಾಲ್ಟೀಸು ಮತ್ತಿನ್ನೊಂದೆಲ್ಲನೂ ಕೂಡ ಇದು ಮಾಡ್ತಾ ಇರ್ತಾರೆ. ಹಾಗಾಗಿ ನಮ್ಮ ಉದ್ದೇಶ ಗ್ರಾಮ ಮಟ್ಟದಿಂದ ಹಿಡಿದು ಸಿಟಿನಲ್ಲಿರೋಂಥ ಎಲ್ಲ MSE, small medium enterprises ಎಲ್ಲರೂ ಕೂಡ ಸೇರಿ ಈ ಒಂದು ಉದ್ಯಮಗಳಿಗೆ ಪ್ರೋತ್ಸಾಹ ನೀಡೋದೊಂದು ಇದಾಗಿದೆ, ಮುಖ್ಯ ಉದ್ದೇಶ ಆಗಿದೆ. ಆಮೇಲೆ ಕೆಲವೊಂದು ಸ್ಮಾಲ್ ಬಿಸ್ನೆಸ್ ಮೀಡಿಯಮ್ ಏನೆಲ್ಲ ಇರ್ತಾರೆ ಅವ್ರಿಗೆ ಸಾಲ ಸೌಲಭ್ಯ ಆಗಿರಲಿ, ಅವ್ರಿಗೆಲ್ಲನೂ ಕೂಡ ಕೆಲವೊಂದು ಡಾಕ್ಯುಮೆಂಟೇಷನ್ಸ್ ಆಗಿರಲಿ, ಬ್ಯಾಂಕ್ಗಳಿಗೆ ಬೇಕಾಗಿರೋಂಥ ಡಾಕ್ಯುಮೆಂಟೇಷನ್ಸು ಮತ್ತು ಅವರು ಫ್ಯೂಚರಲ್ಲಿ ಆ ಫೈನಾನ್ಷಿಯಲ್ ಹೆಲ್ತನ್ನ ಹೇಗೆ ಇಟ್ಕೋಬೇಕು ಅನ್ನೋದ್ರ ಬಗ್ಗೆ ಅರಿವೇ ಇರೋದಿಲ್ಲ. ನಾಳೆ ಏನಾದ್ರು ಬಿಸ್ನೆಸ್ ಎಕ್ಸ್ಪೆನ್ಷನ್ ಮಾಡ್ಕೋಬೇಕು ಅಂತಂದರೆ ಅವರು ಬ್ಯಾಕ್ ಎಂಡಲ್ಲಿ ಏನಾಗಿರುತ್ತೆ, ಹಿಂದೆ ಹಿಸ್ಟ್ರಿನಲ್ಲಿ ಆ ಫೈನಾನ್ಷಿಯಲ್ ಸರಿಯಾಗಿಲ್ದಲೇ ಇರೋದಕ್ಕೆ ಬ್ಯಾಂಕ್ ಲೋನ್ಗಳು ಅವೆಲ್ಲನೂ ಕೂಡ ಆಗ್ತಾ ಇರೋದಿಲ್ಲ. ಆ ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಕೊಡೋದಕ್ಕೆ ಐದರ್ ಸೊಸೈಟಿಯಿಂದನಾದ್ರು ಆಗಿರಲಿ ಅಥವಾ ಬೇರೆ ಇನ್ನೊಂದು ನ್ಯಾಷನಲೈಸ್ ಬ್ಯಾಂಕಿನ ಕಡೆಯಿಂದನೂ ಆಗಿರಲಿ, ಅವ್ರಿಗೆ ಒಂದು ಸಾಲ ಮತ್ತು ಸೌಲಭ್ಯಗಳನ್ನ ಒದಗಿಸ್ಕೊಡೋಂಥಕ್ಕೆ ಪ್ರಯತ್ನ ಮಾಡೋಣ ಅಂತೇಳಿ. ಆಮೇಲೆ ಎಲ್ಲ MSME sectors ಮತ್ತು ಎಲ್ಲ ಸ್ಮಾಲ್ ಬಿಸ್ನೆಸ್ ಮ್ಯಾನ್ಸ್ಗಳು ಏನಿರ್ತಾರೆ ಅವ್ರಿಗೆಲ್ಲನೂ ಕೂಡ ಕೆಲವೊಂದು ವರ್ಕ್ಶಾಪ್ಸು ಮತ್ತು ತರಬೇತಿಗಳನ್ನ ಹಮ್ಮಿಕೊಳ್ಳೋದಿದೆ. ಎಕ್ಸಾಂಪಲ್, ಇವತ್ತಿಗೆ ಒಂದೊಂದು ಕಾರ್ಯಕ್ರಮ ಇಟ್ಕೊಂಡಿದ್ವಿ, battery renewal, battery refurbishment business. ಅದರಿಂದ ಮತ್ತೆ ಏನು ಬಿಸ್ನೆಸ್ ಆಪರ್ಚುನಿಟೀಸ್ ಏನಿದೆ ಅಂತ ಹೇಳ್ಬಿಟ್ಟು ಈಗ ಈ ಕಾರ್ಯಕ್ರಮ ಮುಗಿದಾದ್ಮೇಲೆ ಆ ವರ್ಕ್ಶಾಪು ಕೂಡ ಸ್ಟಾರ್ಟ್ ಆಗ್ತಾ ಇದೆ. ಇದ್ರದ್ದೊಂದು ಪಾರ್ಟ್. ಈಗ ಆಲ್ರೆಡಿ ನಾವೇನಾಗಿದೆ ಅಂದರೆ ಸೊಸೈಟಿ ಸ್ಟಾರ್ಟ್ ಆಗ್ತಾ ಇದೆ, ಶುರುವಿಂದಲೇ ಕೂಡ ನಾವು ಅಷ್ಟು ಆಕ್ಟಿವಿಟೀಸ್ನಲ್ಲಿ ಇದ್ದೀವಿ. ಎಲ್ಲರೂ ಕೂಡ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೆ ನಾವೆಲ್ಲದೂ ಕೂಡ ಪ್ರೋಗ್ರಾಮ್ಸನ್ನು ಕೂಡ ಇಮಿಡಿಯೇಟ್ ಕೂಡ ಸ್ಟಾರ್ಟ್ ಮಾಡಿದ್ದೇವೆ. ಆಮೇಲೆ ಕೆಲವೊಂದು ಸ್ಟಾರ್ಟಪ್ಸ್ಗಳಿಗೆ ನಾವು ಮೊದಲೇ ಹೇಳಿದಾಗೆ ಕೆಲವೊಂದು ಇಂಡಸ್ಟ್ರಿಯಲ್ ಬಗ್ಗೆ ಏನು ಲೈಸೆನ್ಸ್ಗಳು ಮತ್ತು ಏನೆಲ್ಲ ಮಾಡಬೇಕು ಅಂತ ಗೈಡ್ಲೈನ್ಸ್ ಎಲ್ಲ ಇರೋದಿಲ್ಲ. ಅವ್ರಿಗೆ ಏನು ಮಾಡ್ತೀವಿ, ನಮ್ಮಲ್ಲಿ ಕೆಲವು ನುರಿತ ತಜ್ಞರಿದ್ದಾರೆ, ಅವ್ರ ಕಡೆಯಿಂದ ಅವ್ರಿಗೆ ಗೈಡ್ಲೈನ್ಸ್ ಕೊಡ್ತೀವಿ. ಅಂದರೆ ಬಿಸ್ನೆಸ್ ಸೆಟಪ್ ಮಾಡಬೇಕಾದ್ರೆ ಏನೆಲ್ಲ ಪ್ರಿಕಾಷನ್ಸ್ ತಗೋಬೇಕು ಮತ್ತು ಏನೆಲ್ಲ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಅವ್ರಿಗೆಲ್ಲನೂ ಕೂಡ ಮಾರ್ಗದರ್ಶನ ಕೊಡ್ತೀವಿ. ಅಂದರೆ ನಾಳೆ ಗೌರ್ಮೆಂಟ್ ಕಡೆಯಿಂದ ಆಗಿರಲಿ ಅಥವಾ ಬೇರೆ ಏನಾದರೂ ಇಂಡಸ್ಟ್ರಿಯಲ್ ಚಾಲೆಂಜಸ್ಸು ಅಥವಾ ಬೇರೆ ಕಾಂಪಿಟೇಟರ್ಸಿಂದನೂ ಕೂಡ ಏನೋ ಪ್ರಾಬ್ಲಮ್ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಅವ್ರಿಗೆಲ್ಲನೂ ಕೂಡ ಮಾರ್ಗದರ್ಶನ ನೀಡಬೇಕು ಅಂತೇಳಿ ಹಮ್ಮಿಕೊಂಡಿದ್ದೀವಿ. ಅದ್ರ ಜೊತೆಯಲ್ಲಿ ನಮ್ಮ ಕೋಆಪರೇಟಿವ್ ಸೊಸೈಟಿನಲ್ಲಿ ಒಂದು ಡಿಸ್ಟ್ರಿಬ್ಯೂಷನ್ ನೆಟ್ವರ್ಕ್ ಮಾಡ್ಕೋಬೇಕು ಅಂತೇಳಿ. ಅಂದರೆ ಎಲ್ಲ small users, small business man ಏನು ಮಾಡ್ಕೊಂಡಿರ್ತಾರೆ, ಅವ್ರ ಫ್ಯಾಮಿಲಿನ ನಿರ್ವಹಣೆ ಮಾಡೋದಕ್ಕೆ ಅಷ್ಟು ಮಾತ್ರ ರೆವೆನ್ಯೂ ಜನರೇಟ್ ಮಾಡ್ಕೊಂತ ಇರ್ತಾರೆ. ಅವ್ರಿಗೆ ಎಕ್ಸ್ಪೆನ್ಷನ್ ಮಾಡ್ಕೋಬೇಕು ಮತ್ತು ಎಕ್ಸ್ಪ್ಯಾಂಡ್ ಮಾಡ್ಕೋಬೇಕು ಅಂತಂದ್ರೂ ಕೂಡ ಅವ್ರಿಗೆ ಆಪರ್ಚುನಿಟೀಸ್ ಇರೋದಿಲ್ಲ. ಆಪರ್ಚುನಿಟೀಸ್ ಇದ್ರೂ ಕೂಡ ಬಂಡವಾಳ ಇರೋದಿಲ್ಲ. ಈ ಒಂದು ಉದ್ದೇಶದಿಂದ ಸೊಸೈಟಿ ಅದನ್ನ ಮಾಸ್ಟರ್ ಡಿಸ್ಟ್ರಿಬ್ಯೂಟರ್ ಆಗ ಅಥವಾ ಇದು ಮಾಡ್ಕೊಳ್ಳಿ, ನಮ್ಮ ಮೆಂಬರ್ಸಲ್ಲೂ ಕೂಡ ಅವ್ರಿಗೆ ಡಿಸ್ಟ್ರಿಬ್ಯೂಷನ್ನು ಮತ್ತು ಡೀಲರ್ಶಿಪ್ ಆಪರ್ಚುನಿಟೀಸು ಮತ್ತು ನಾವು ಯಾರ್ಯಾರು ಜೊತೆಗೆ ಟೈಅಪ್ ಮಾಡ್ಕೊಂಡಿರ್ತೀವಿ ನಮ್ಮ ಬೇರೆ ನಮ್ಮ ಬೇರೆ ಯಾವ್ಯಾವ ಸಂಸ್ಥೆಗಳಲ್ಲಿ ಟೈಅಪ್ ಮಾಡ್ಕೊಳ್ತೀವಿ, ಆ ಸಂಸ್ಥೆಗಳೆಲ್ಲ ಪ್ರಾಡಕ್ಟ್ಸ್ ಇರ್ಬೋದು, ನಾಳೆ ಏನೆಲ್ಲ ಇರ್ತವೆ ಅವನ್ನೆಲ್ಲನೂ ಕೂಡ ಅವ್ರಿಗೆ ಡಿಸ್ಟ್ರಿಬ್ಯೂಷನ್ ಆಪರ್ಚುನಿಟೀಸನ್ನು ಕೂಡ ಕೊಡೋ ರೀತಿ ಇದನ್ನು ಮಾಡ್ಕೊಳ್ತಾ ಇದ್ದೀವಿ. ಅದ್ರ ಜೊತೆಯಲ್ಲಿ ನಮ್ಮ ಮೆಂಬರ್ಸ್ಗಳಲ್ಲಿ ಏನೆಲ್ಲ ಇರ್ತಾರೆ ಅವ್ರದ್ದು ಪ್ರಾಡಕ್ಟ್ಸ್ಗಳು ಮತ್ತು ಸರ್ವಿಸಸ್ಗಳು ಎಲ್ಲನೂ ಕೂಡ ಪ್ರಮೋಷನ್ ಮಾಡ್ತೇವೆ. ಪ್ರಮೋಷನ್ ಅನ್ನೋದಕ್ಕೆ ಅದಕ್ಕೊಂದು ಪ್ಲ್ಯಾಟ್ಫಾರ್ಮ್ ಅಂತ ಒಂದು ಕ್ರಿಯೇಟ್ ಮಾಡ್ತಾ ಇದ್ದೀವಿ, B2B B2C platform. ಆ B2C B2B ಪ್ಲ್ಯಾಟ್ಫಾರ್ಮಲ್ಲಿ ಪ್ರತಿಯೊಬ್ಬ ಗ್ರಾಮಸ್ಥರ ಮತ್ತು ಯಾರು ಇರ್ತಾರೆ ಪಬ್ಲಿಕ್ಸು, ಅವರು ಕೂಡ ಅದು ಅಪ್ಲಿಕೇಶನ್ ಯೂಸ್ ಮಾಡಿಕೊಂಡು ಅದು ಏನು ರಿಕ್ವೈರ್ಮೆಂಟ್ಸ್ ಇದೆ ಆ ರಿಕ್ವೈರ್ಮೆಂಟ್ಸ್ನ ಅದ್ರಲ್ಲಿ ಪೋಸ್ಟ್ ಮಾಡ್ತಾರೆ. ನಮ್ಮ ಮೆಂಬರ್ಸ್ಗಳು ಯಾರು ಆ ಲೋಕಲ್ ಏರಿಯಾದಲ್ಲಿ ಇರ್ತಾರೆ ಆ ಲೋಕಲ್ ಏರಿಯಾದವ್ರಿಗೆ ಲೀಡ್ ಅವ್ರಿಗೆ ಜನ್ರೇಟ್ ಆಗುತ್ತೆ. ಹಾಗೆ ಅವ್ರ ಪಾರ್ಟಿಸಿಪೇಟ್ ಇತ್ತು ಅಂತ ಇದು ಮಾಡ್ಬೋದು. ಹೀಗಾಗಿ ಇದರಿಂದ ಅವ್ರಿಗೆ ಒಂದು ವ್ಯವಹಾರ ವೃದ್ಧಿಯಾಗೋದಕ್ಕೆ ಚಾನ್ಸ್ ಸಿಗುತ್ತೆ ಮತ್ತು ಲೀಡ್ ಜನ್ರೇಷನ್ ಕೂಡ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಇದು ಮಾಡ್ಕೊಂಡಿದ್ವಿ. ಅದ್ರ ಜೊತೆಯಲ್ಲಿ ನಮ್ಮ ಏನು ಮೆಂಬರ್ಸ್ಗಳಿದ್ದಾರೆ ಅವ್ರಿಗೆ ಗ್ರೂಪ್ ಹೆಲ್ತ್ ಇನ್ಸೂರೆನ್ಸು ಮತ್ತು ಯಶಸ್ವಿನಿ ಆರೋಗ್ಯ ಸ್ಕೀಮು, ಈ ಥರ ಗೌರ್ಮೆಂಟ್ ಏನೆಲ್ಲ ಫೆಸಿಲಿಟೀಸ್ಗಳು ಬರುತ್ತೆ ಆ ಎಲ್ಲ ಫೆಸಿಲಿಟಿಗಳು ಕೂಡ ನಮ್ಮ ಸದಸ್ಯರಿಗೆ ಸಿಗಲಿ ಅಂತ ಅಂದ್ಬಿಟ್ಟು ಇದು ಮಾಡ್ಕೊತಾ ಇದ್ದೀವಿ. ಆಮೇಲೆ ಇನ್ನೊಂದು ಮುಖ್ಯ ಉದ್ದೇಶ ಏನು ಅಂತಂದರೆ, ಈ ನಮ್ಮ ಪ್ರತಿ ವರ್ಷನೂ ಕೂಡ ಗ್ರ್ಯಾಜುಯೇಷನ್ ಆಗ್ತಾ ಇರ್ತಾರೆ, ಎಲ್ಲರೂ ಆಗ್ತಾರೆ, ಬಟ್ ಎಲ್ಲರಿಗೂ ಕೂಡ ಕೆಲಸ ಸಿಗ್ತಾ ಇರಲ್ಲ. ಬಟ್ ನಮ್ಮ ಉದ್ದೇಶ ಏನು ಅಂತಂದರೆ, ಕೆಲಸ ಹುಡುಕೋದ್ರ ಬಗ್ಗೆ ಎಲ್ಲ ಕೆಲಸ ಸೃಷ್ಟಿ ಮಾಡಬೇಕು ಅನ್ನೋ ಉದ್ದೇಶಗಳಲ್ಲಿ ನಾವು ಒಂದು ಉದ್ದೇಶ ಇಟ್ಕೊಂಡಿದ್ವಿ. ನಾವು ಕೆಲಸಗಳನ್ನ ಸೃಷ್ಟಿ ಮಾಡೋ ಉದ್ದೇಶ ಇದ್ರೆ ಕೆಲಸಗಳಿಗೆ ಬೇಕಾಗಿರೋರು ಕೂಡ ಫುಲ್ಫಿಲ್ಲು ಕೂಡ ಆಗ್ತಾ ಇರತ್ತೆ. ಜೊತೆಲಿ ಯಾರು ಇಂಟ್ರೆಸ್ಟ್ ಇರ್ತಾರೆ ಬಿಸ್ನೆಸ್ ಮಾಡೋದಕ್ಕೆ ಅವ್ರಿಗೂ ಕೂಡ ಅವರ ಪ್ರಯತ್ನಗಳಿಗೆ ಏನಿರುತ್ತೆ ನಾವು ಕೂಡ ಭಾಗಿಯಾಗಿರ್ತೀವಿ ಅನ್ನೋದಕ್ಕೆ ಹೇಳೋದಕ್ಕೆ ಇಷ್ಟಪಡ್ತೇನೆ. ಮತ್ತು ಸಂಘ ಕಾರ್ಯವ್ಯಾಪ್ತಿ ಬಂದು ಕಂಪ್ಲೀಟ್ ಕರ್ನಾಟಕ ರಾಜ್ಯದಲ್ಲಿರುತ್ತೆ. ಒಂದು ಈಗ ಮೇನ್ ಆಫೀಸ್ ಬಂದು ಆಪರೇಷನ್ಸ್ ಬಂದು ತುಮಕೂರು ರೆಡ್ ಕ್ರಾಸ್ ಬಿಲ್ಡಿಂಗಲ್ಲಿ ಆಫೀಸ್ ಇದೆ. ಅಲ್ಲಿಂದ ಎಲ್ಲ ಡಿಸ್ಟಿಕಲ್ಲೂ ಕೂಡ ಮುಂದೊಂದು ದಿನ ಎಲ್ಲ ಡಿಸ್ಟಿಕಲ್ಲೂ ಕೂಡ ಆಫೀಸ್ ಮಾಡಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಅದ್ರ ಜೊತೆಗೆ ಈಗ ಆಲ್ರೆಡಿ ಒಂದು 4 ಝೋನಲ್ ಆಫೀಸ್ಗಳಂತೇಳಿ ಮಾಡ್ಕೊಂಡಿದ್ದೀವಿ. ಅಂದರೆ ಕೆಲವು ಮೆಂಬರ್ಸ್ಗಳಿಗೆ ಲೋಕಲ್ ಪ್ರೆಸೆನ್ಸ್ ಇರಬೇಕು, ಲೋಕಲ್ ನಮಗೆ ಏನು ಸಪೋರ್ಟ್ ಸಿಗುತ್ತೆ ಅಂತೇಳಿ ಉದ್ದೇಶಗಳನ್ನು ಕೂಡ ಕ್ವೈರೀಸ್ ಬಂದಾಗ ನಮ್ಮ ಏನು ಪ್ರಮೋಟರ್ಸ್ ಇದ್ದಾರೆ, ನಮ್ಮ ಪ್ರಮೋಟರ್ಸ್ ಬಂದರು ಕೋಲಾರ, ಶಿವಮೊಗ್ಗ, ಬೆಳಗಾವಿ, ಹಾವೇರಿ ಮತ್ತು ಬಾಗಲಕೋಟೆ, ಈ ಥರ ಎಲ್ಲ ಚಿತ್ರದುರ್ಗ, ಈ ರೀತಿ ಎಲ್ಲ ಕಡೆಯೂ ಕೂಡ ಇರೋದ್ರಿಂದ ಅಲ್ಲ ಅವರವ್ರ ಪ್ರೆಸೆನ್ಸ್ ಎಲ್ಲೆಲ್ಲಿದ್ದಾವೆ ಅಲ್ಲೂ ಕೂಡ ಒಂದು ಝೋನಲ್ ಆಫೀಸ್, ಕೋಆರ್ಡಿನೇಷನ್ ಆಫೀಸ್ ಅಂತೇಳಿ ಶುರು ಮಾಡಿದ್ದೀವಿ. ಅದರಿಂದ ಅವರು ಕೂಡ ಲೋಕಲ್ ಪ್ರೆಸೆನ್ಸ್ ಅನ್ನೋದು ಒಂದು ಕ್ರಿಯೇಟ್ ಆಗುತ್ತೆ, ಅವರು ಕೂಡ ಅನುಕೂಲ ಆಗುತ್ತೆ.
ಎಷ್ಟು ಜನ ಮೆಂಬರ್ಸ್ ಇದ್ದಾರೆ? ಮೆಂಬರ್ಸ್ ಎಷ್ಟು ಜನ ಇದ್ದಾರೆ?
ಮೆಂಬರ್ಸ್ ಎಷ್ಟು ಜನ ಇದ್ದಾರೆ ಅಂತನಾ ಸರ್? ಈಗ ಶುರು ಮಾಡಿರೋದು, ಮೆಂಬರ್ಸ್ ಸ್ಟಾರ್ಟ್ ಮಾಡಿದ್ವಿ, ಆಲ್ರೆಡಿ ಒಂದು 250 ಮೆಂಬರ್ಸ್ ಸ್ಟಾರ್ಟ್ ಆಗಿದೆ. ನಾವು ಉದ್ದೇಶ ಇಟ್ಕೊಂಡಿರೋದು ಸುಮಾರು 10,000 ಜನ ಎಂಟರ್ಪ್ರಿನರ್ಸ್ಗಳು ನಮ್ಮ ಒಂದು ನೆಟ್ವರ್ಕಲ್ಲಿ ಇರಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡಿದ್ದೀವಿ.
ಓಕೆ, ಈ ಸಹಕಾರ ಸಂಘದ ಸದಸ್ಯತ್ವ ತಗೋಬೇಕು ಅಂತಂದರೆ ಯಾವುದೇ ಒಂದು ಎಜುಕೇಷನ್ ಕ್ವಾಲಿಫಿಕೇಷನ್ ನೋಡೋದಿಲ್ಲ, ಏನಿಲ್ಲ. ಬಟ್ ನಮ್ಮಲ್ಲಿ ಏನು ಅಂತಂದರೆ, ಒಂದು ಅವ್ರು ಯಾವುದೇ ಆಗಿರಲಿ, ಆ ಫ್ಯಾಮಿಲಿ ಒಂದು ನಿರ್ವಹಣೆ ಮಾಡುವಂಥದ್ದು ಯಾವುದೇ ಆಗಿರಲಿ ಒಂದು ಬಿಸ್ನೆಸ್ ಆಕ್ಟಿವಿಟಿನಲ್ಲಿ ಇರಬೇಕು. ಐದರ್ ಸೆಲ್ಫ್ ಎಂಪ್ಲಾಯ್ಡ್ ಆಗಿರ್ಬೋದು ಅಥವಾ ಫ್ರೀಲ್ಯಾನ್ಸರಲ್ಲಿ ಆಗಿರ್ಬೋದು ಅಥವಾ MSME ಸೆಕ್ಟರಲ್ಲಿ ಮ್ಯಾನುಫ್ಯಾಕ್ಚರರ್ಸು, ಟ್ರೇಡರ್ಸು, ಸರ್ವಿಸ್ ಪ್ರೊವೈಡರ್ ಯಾರಾದರೂ ಆಗಿರ್ಬೋದು. ಅವರೆಲ್ಲರೂ ಕೂಡ ಯಾರಾದರೂ ಆಗಿರಲಿ ಅದನ್ನು ಮೆಂಬರ್ಶಿಪ್ ತೊಗೊಳ್ಬೇಕಾಗತ್ತೆ. ಮೆಂಬರ್ಶಿಪ್ ತಗೊಳ್ಳೋದಕ್ಕೆ ಮಿನಿಮಮ್ ಅಂತ ಅಂದರೂ 1150 ರೂಪಾಯಿ ಆಗುತ್ತೆ. 1150 ರೂಪಾಯಲ್ಲಿ 1000 ರೂಪಾಯಿನ ಅದೊಂದು ಶೇರ್ ವ್ಯಾಲ್ಯೂ ಅಂತ ಹೇಳ್ಬಿಟ್ಟು ಶೇರ್ ಮೆಂಬರ್ಶಿಪ್ನ ಪ್ರೊವೈಡ್ ಮಾಡ್ತೀವಿ. ಮಿಕ್ಕಿದ್ದು ಶೇರ್ ಚಾರ್ಜಸ್ ಕೂಡ ಇರುತ್ತೆ. ಓಕೆ, ಈಗ ಉದ್ದೇಶ ಏನು ಅಂತಂದರೆ, ಈಗ ಆಲ್ರೆಡಿ ಬೇರೆ ಎಲ್ಲ ನಮ್ಮ ಸೊಸೈಟಿಯಿಂದ ಏನೇನು ಕಾರ್ಯಕ್ರಮಗಳು ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀವಿ. As a first step that we ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಬ್ಯಾಟ್ರಿ ರಿಫರ್ಬಿಶ್ಮೆಂಟ್ ಅಂತ ಹೇಳಿ. ಬ್ಯಾಟ್ರಿ ರಿಫರ್ಬಿಶ್ಮೆಂಟಲ್ಲಿ ನಾವು ಏನೆಲ್ಲ ರೆವಿನ್ಯೂ ಜನ್ರೇಟ್ ಆಗುತ್ತೆ, ಯಾರೆಲ್ಲ ರಿಕ್ವೈರ್ಮೆಂಟ್ಸ್, ಮಾರ್ಕೆಟ್ ಆಪರ್ಚುನಿಟೀಸ್ ಹೇಗಿದೆ, ಆ ರೀತಿ ಎಲ್ಲನೂ ಕೂಡ ಒಂದು ಡೆವಲಪ್ಮೆಂಟ್ ಆಕ್ಟಿವಿಟೀಸ್ ಎಲ್ಲ ಏನಿದೆ ಅಂತ ಹೇಳ್ಬಿಟ್ಟು ಈ ಕಾರ್ಯಕ್ರಮ ಮುಗಿದ ಮೇಲೆ ಹೇಳ್ಕೊಡ್ತಾರೆ. ನಮಗೆ ಈಗ ನಿಮ್ಮ ಸಹಕಾರದಿಂದ, ಎಲ್ಲರ ಸಹಕಾರದಿಂದ ಈ ಒಂದು ಸಹಕಾರಿಯ ಪ್ರಯತ್ನ ಹೇಳಬೇಕು ಅಂತಂದರೆ ಇದೊಂದು ಚಳುವಳಿಯಾಗಿ ಎಲ್ಲ, ಯಾಕಂದರೆ ಈ ರೀತಿ ಇರುವಂಥ ಸಹಕಾರ ಸಂಘ ಯಾವುದು ಕರ್ನಾಟಕದಲ್ಲಿ ಯಾವುದೂ ಇಲ್ಲ. ಯಾಕಂದರೆ ಇಂಡಸ್ಟ್ರಿನಲ್ಲಿ ಏನಾಗುತ್ತೆ, ಕೆಲವೊಂದು ಕ್ಯಾಸ್ಟಿಸಮ್ ಆಗಿರಲಿ ಮತ್ತು ಬೇರೆ ಬೇರೆ ಉದ್ಯಮಕ್ಕೆ ಸೀಮಿತವಾಗಿ ಇದ್ದಾವೆ. ಬಟ್ ಉದ್ಯಮಕ್ಕೆ ಅಂತಲೇ ಸೀಮಿತ ಆಗಿ ಈ ಒಂದು ಆಬ್ಜೆಕ್ಟಿವ್ ಇಟ್ಕೊಂಡಿರೋಂಥ ಸಂಘ ಸಂಸ್ಥೆಗಳು ಯಾವುದೂ ಇಲ್ಲ. ಹಾಗೆ ಈ ಉದ್ದೇಶ ಇಟ್ಕೊಂಡು ಇದನ್ನು ಎಲ್ಲರೂ ಕೂಡ ನಿಮ್ಮ ಸಹಕಾರದಿಂದ, ಎಲ್ಲರ ಸಹಕಾರದಿಂದ ಈ ಒಂದು ಸಂಘನ ಬಲಿಷ್ಠ ಮಾಡ್ಕೊಳ್ಳೋದಕ್ಕೆ ಸಹಕರಿಸಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. Thank you. ಹಾಂ, ಹೌದು ಸರ್. ಯಾಕಂದರೆ ಇದು ಒಂದು ಯಾವುದೇ ನಾವು ಲೋಕಲ್ ಬಿಸ್ನೆಸ್ ಆಗಿರಲಿ, ಅವನು ಮ್ಯಾನುಫ್ಯಾಕ್ಚರರ್ ಆಗಿರೋದಕ್ಕಾಗಿಲ್ಲ, ಯಾವುದೇ ಮ್ಯಾನುಫ್ಯಾಕ್ಚರರ್ ಆಗಿರಲಿ ಅಥವಾ ಡೀಲರ್ ಆಗಲಿ, ಡಿಸ್ಟ್ರಿಬ್ಯೂಟರ್ ಆಗಿರಲಿ, ಕೆಲವೊಂದು ರೈಟ್ ಪ್ರಾಡಕ್ಟ್ನ ಪರ್ಚೇಸ್ ಮಾಡೋದಕ್ಕೆ ಅಥವಾ ರೈಟ್ ಸರ್ವಿಸ್ ಪ್ರೊವೈಡರ್ನ ಪರ್ಚೇಸ್ ಇದನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೂ ಕೂಡ ಅವ್ರಿಗೆ ಗೊತ್ತಿರೋದಿಲ್ಲ. ಹಾಗಾಗಿ ಏನಾಗುತ್ತೆ, ಯಾವುದನ್ನೇ ಇದು ಮಾಡಿಕೊಂಡ್ರು ಕೂಡ ಅವ್ರಿಗೆ ಪ್ರಾಬ್ಲಮ್ ಆಗಬಾರ್ದು, ಇಂಡಸ್ಟ್ರಿನಲ್ಲಿ ಇರೋಂಥ ಚಾಲೆಂಜಸ್ ಪ್ರಾಬ್ಲಮ್ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಈ ರೀತಿ ಮಾಡ್ತಾರೆ.
ಅಲ್ಲ, ಅದಕ್ಕೇನು ಸರ್ವಿಸ್ ಚಾರ್ಜ್ ಮಾಡ್ತೀರಾ,
ಸರ್, ಕೆಲವೊಂದು ಎಲ್ಲನೂ ಕೂಡ ಫ್ರೀಯಾಗಿ ಸೇವೆ ಕೊಟ್ಕೊಡ್ತಾ ಇದ್ದೀವಿ. ಈಗ ಕಾರ್ಯಾಗಾರಗಳು ಈ ಥರ ಏನೇನು ಸ್ಕೀಮ್ ಇರ್ತವೆ, ಇವನ್ನೆಲ್ಲ ಕೂಡ ಫ್ರೀಯಾಗಿ ಪ್ರೊವೈಡ್ ಮಾಡ್ತೇವೆ. ಕೆಲವೊಂದು ಚಾರ್ಜಸ್ಗಳ ಬಗ್ಗೆ ನಾವೇನು ಇದ್ರ ಬಗ್ಗೆ ಏನೂ ಕೂಡ ಏನು ಡಿಸ್ಕಸ್ ಮಾಡಿಲ್ಲ. ಅದ್ರ ಬಗ್ಗೆ ಆ ಥರ ಏನಾದ್ರು ಇತ್ತು ಅಂದ್ರೆ ಮೇ ಬಿ ಚಾರ್ಜಸ್ ಮಾಡ್ತೀವಿ, ಇಲ್ಲ ಅಂದ್ರೆ ಎಲ್ಲರೂ ಕೂಡ ಫ್ರೀಯಾಗಿ ಪ್ರೊವೈಡ್ ಅಂದ್ರೆ. ಅಥವಾ ಯಾರಾದ್ರು ಈಗ ಯಾವ್ದಾದ್ರು ಮ್ಯಾನುಫ್ಯಾಕ್ಚರರ್ಸು ಅಥವಾ ಡೀಲರ್, ಡಿಸ್ಟ್ರಿಬ್ಯೂಟರ್ಸು ಅವ್ರೇನಾದ್ರು ಅವ್ರ ಪ್ರಾಡಕ್ಟನ್ನ ಅಥವಾ ಅವ್ರ ಸರ್ವಿಸ್ನ ಪ್ರಮೋಟ್ ಮಾಡಬೇಕು ಅಂತಾರೆ, ಅವ್ರ ಕಾಸ್ಟಿಂಗಲ್ಲೇ ಪ್ರಮೋಷನ್ ಮಾಡ್ತೀವಿ. ಕಾರ್ಯಾಗಾರಗಳನ್ನೆಲ್ಲ ಕೂಡ ಅವರಲ್ಲಿ ಹಮ್ಮಿಕೊಳ್ತೇವೆ. ಓಕೆ ಸರ್, ಮತ್ತೇನಾದ್ರು ಇದೆಯಾ ಸರ್ ನಿಮ್ಮ ಕಡೆ? ಓಕೆ ಸರ್. ಮತ್ತೆ ಎಲ್ಲರೂ ಕೂಡ MSME ಸೆಕ್ಟರ್ನವರು ಎಲ್ಲರೂ ಕೂಡ ಜೊತೆಯಲ್ಲಿ ಇದ್ದು ಬೆಳೆಯಬೇಕು ಅನ್ನೋ ಉದ್ದೇಶಕ್ಕೆ ಇದನ್ನು ಮಾಡ್ಕೊಂಡಿದ್ವಿ. ಹಾಗಾಗಿ ಎಲ್ಲರೂ ಕೂಡ ಇದರಲ್ಲಿ ಈ ಒಂದು ಸಂಘ ಸಂಸ್ಥೆಯನ್ನು ಬೆಳೆಸೋದಕ್ಕೆ ನಿಮ್ಮ ಸಹಕಾರ ಇರಬೇಕು ಅಂತೇಳಿ ಕೇಳ್ಕೊತಾ ಇದ್ದೀನಿ.